ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಮಂಗಳವಾರ. ಸೊ ಇವತ್ತು ಸ್ಪೆಷಲ್ ಡೇ ಇದೆ. ಏನು ಸ್ಪೆಷಲ್ ಅಂತಂದರೆ, ನಮ್ಮ ಪಿರಿಯಾಪಟ್ಟಣದಲ್ಲಿ ಅಮ್ಮನವರ ಜಾತ್ರೆ ಇದೆ. ಅಂದರೆ ಕನ್ನಮಾಡಿ ಅಮ್ಮನ ಅವರ ಜಾತ್ರೆ ಇದೆ. ಸೊ ಇವತ್ತು ಜಾತ್ರಾ ಮಹೋತ್ಸವ ಇರೋದ್ರಿಂದ ಇನ್ನೂ ಹೋಗಿಲ್ಲ ಜಾತ್ರೆಗೆ, ಹೊರಡಬೇಕು. ಸೊ ತುಂಬ ಬಿಸಿಲಿದೆ. ಟೈಮ್ ಇವಾಗ 1 ಗಂಟೆ ಆಗಿದೆ. ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ತುಂಬ ಬಿಸಿಲಿರೋದ್ರಿಂದ ಹೋಗೋಕ್ಕಾಗಿಲ್ಲ. ಸೊ ಸಂಜೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಸೋಮವಾರ ಅಂದರೆ ನಿನ್ನೆ ನಮ್ಮದು ವಾಷಿಂಗ್ ಮಿಷಿನು Un Boxing ಮಾಡಿದ್ದಾರೆ. ಸೊ ಅದರದ್ದು ಕ್ಲಿಪ್ಪಿಂಗ್ ಇದೆ, ಆ್ಯಡ್ ಮಾಡ್ತೀನಿ ನೋಡಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ನಾನು ಅಕ್ಕ ಸ್ಯಾರಿ ಕೊಟ್ಟು ಕಳಿಸಿದ್ದಾರೆ ಅಂತ ವೀಡಿಯೋದಲ್ಲಿ ಹಾಕಿದ್ದೀನಲ್ವ, ಅದರದ್ದು ಬ್ಲೌಸು ಸ್ಟಿಚ್ ಮಾಡಿಸಿದ್ದೆ. ಸೊ ಅದು ಯಾವ ರೀತಿ ಇದೆ ಅಂತ ನಾನು ಕೂಡ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಇವಾಗ ಬ್ಲೌಸು ಸ್ಟಿಚಿಂಗ್ ಮಾಡಿರೋ ತೋರಿಸ್ತೀನಿ ನೋಡಿ. ನೋಡಿ, ಬ್ಯಾಕ್ ಸೈಡ್ ಈ ಥರ ಬರುತ್ತೆ, ಲೇಸ್ ಕೊಟ್ಟಿದ್ದಾರೆ. ಸೊ ನಾನು ಹೇಳಿರೋ ಪ್ಯಾಟ್ರನ್ನೇ ಬೇರೆ, ಬಟ್ ಇವ್ರು ಕೊಟ್ಟಿರೋದೇ ಬೇರೆ. ನಂಗೆ ಅಷ್ಟೊಂದು ಲೈಕ್ ಆಗಲಿಲ್ಲ. ಸೊ ಬಫ್ ಹೇಳಿದೆ, ಬಫ್ ಕೊಟ್ಟಿದ್ದಾರೆ, ಬಟ್ ಇಲ್ಲೂ ಲೇಸ್ ಕೊಟ್ಟಿದ್ದಾರೆ. ಸೊ ನಾನು ಕಂಪ್ಲೀಟ್ ಬೇರೆಯೇ ಹೇಳಿದ್ದು, ಬಟ್ ಓಕೆ ಈ ಥರ ಇದೆ. ಸೊ ವೇರ್ ಮಾಡಿದಾಗ ಹೇಗೆ ಕಾಣಿಸುತ್ತೆ ನೋಡಬೇಕು. ಸ್ಟಿಚಿಂಗ್ ಎಲ್ಲ ಕರೆಕ್ಟ್ ಇದೆ, ಬಟ್ ವೇರ್ ಮಾಡಿದಾಗ ಸ್ಯಾರಿ ಜೊತೆ ಹೇಗೆ ಕಾಣಿಸುತ್ತೆ ಬ್ಲೌಸು ಅಂತ ನೋಡಬೇಕಷ್ಟೇ. ಬಟ್ ನಿಜವಾಗ್ಲೂ ಕೂಡ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ ಸ್ಟಿಚಿಂಗು, ಡಿಸೈನ್ ನನಗೆ ನಿಜವಾಗ್ಲೂ ಕೂಡ ಅಷ್ಟೊಂದು ಇಷ್ಟ ಆಗಲಿಲ್ಲ. ಓಕೆ ಓಕೆ ಥರ ಇದೆ. ಸೊ ಹಾಗಾಗಿ ತೋರಿಸ್ಲೇಬೇಕಂತ ಏನಿಲ್ಲ. ಮತ್ತು ನಾನು ಟ್ಯಾಗ್ ಮಾಡೋಕ್ಕೆ ಹೇಳಿದೆ, ಇದು ಪೂರ್ತಿ ಗೊಂಚಲು ಟೈಪ್ ಹೇಳಿದೆ, ಬಟ್ ಎರಡೇ ಎರಡು ಹಾಕಿದ್ದಾರೆ, ಬಟ್ಟೆ ಸಾಕಾಗಿಲ್ಲ ಅಂತ ಹೇಳಿದ್ರು. ಗೊಂಚಲು ಟೈಪ್ ಹೇಳಿದ್ದೆ, ಬಟ್ ಇದು ಕೂಡ ಮಿಸ್ ಮಾಡಿದ್ದಾರೆ. ಸೊ ನನಗೆ ಇಷ್ಟ ಆಗಲಿಲ್ಲ. ಸೊ ನೋಡೋಣ, ಇದಕ್ಕೇ 750 ಹೇಳಿದ್ದು, 700 ಕೊಟ್ಟೆ ನಾನು. ಸೊ ನೋಡೋಣ, ಸ್ಯಾರಿ ಜೊತೆ ವೇರ್ ಮಾಡಿದಾಗ ವಿಡಿಯೋದಲ್ಲಿ ಶೇರ್ ಮಾಡ್ತೀನಲ್ವ, ಆವಾಗ ಹೇಗೆ ಕಾಣಿಸ್ತಿತ್ತು ಅಂತಂದ್ಬಿಟ್ಟು. ಬೇಬಿ ಕುಚ್ಚು ಹೇಳಿದೆ ಸ್ಯಾರಿಗೆ, ಬೇಬಿ ಕುಚ್ಚು ನಾನೇ ಹಾಕ್ತೀನಿ, ಬಟ್ ಟೈಮು ಸಾಕಾಗಲ್ವೇನೋ ಅಂದ್ಬಿಟ್ಟು ಹೇಳಿದೆ. ಬಟ್ ಬೇಬಿ ಕುಚ್ಚು ಕೂಡ ಸ್ವಲ್ಪನೂ ಕೂಡ ಚೆನ್ನಾಗಿ ಹಾಕ್ಕೊಟ್ಟಿಲ್ಲ. ಇರಲಿ ಅಂದ್ಬಿಟ್ಟು ಸುಮ್ಮನಾದೆ. ಸೊ ನೆಕ್ಸ್ಟ್ ಟೈಮ್ ಏನಾರು ಇದಾದಾಗ ಆ ಥರ ಮಾಡ್ಕೊಳ್ಳಲ್ಲ. ಸೊ ನೋಡೋಣ, ಇವಾಗ ಸಂಜೆ ಜಾತ್ರೆಗೆ ಹೋಗಬೇಕು. ಹೋದರೆ ಅದು ಕೂಡ ವೀಡಿಯೋದಲ್ಲಿ, ಇದೇ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ ನೋಡಿ. ಸೊ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ದೇವಸ್ಥಾನಕ್ಕೆ ಹೋದರೆ ನಿಮ್ಮನ್ನು ಕೂಡ ಕರ್ಕೊಂಡೋಗಿ ದೇವರ ದರ್ಶನ ಕೂಡ ಮಾಡಿಸ್ತೀನಿ.
ಇದು ಸೋಮವಾರ ಸಂಜೆ ವಾಷಿಂಗ್ ಮೆಷಿನ್ನು ಅನ್ಬಾಕ್ಸ್ ಮಾಡ್ತಾಯಿದ್ರು. ಸೊ ಅದರದ್ದು ಕ್ಲಿಪ್ಪಿಂಗು. ಸೊ ಬಂದು ಬೆಳಗ್ಗೆನೇ ಬರಬೇಕಿತ್ತು. ಸೊ ನೆಟ್ವರ್ಕ್ ಪ್ರಾಬ್ಲಮಿಂದ ಫೋನ್ ಕನೆಕ್ಟ್ ಆಗಿಲ್ಲ ಅಂತ ಹೇಳಿದ್ರು. ಆಮೇಲೆ ಸಂಜೆನೇ ಬರ್ತೀನಿ ಅಂತ ಹೇಳಿ ಸಂಜೆ ಬಂದು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದಾರೆ. ಸೊ ತುಂಬ ಖುಷಿಯಾಯಿತು ಸೋಮವಾರದ ದಿನದಿದ್ದು, ಸೋಮವಾರ ಸಂಜೆ ಮಾಡಿದ್ದು. ಸೊ ಇದೆಲ್ಲ ಕೂಡ ಅವರು ಫಿಟ್ ಮಾಡಿ ಆಮೇಲೆ ನಾನು ಸೋಮವಾರನೇ ಕೂಡ ಪೂಜೆ ಮಾಡಿ ಯೂಸ್ ಮಾಡಿಬಿಟ್ಟೆ. ಯಾಕಂದರೆ ನೆಕ್ಸ್ಟ್ ಡೇ ಮಂಗಳವಾರ ಇತ್ತು, ಮಂಗಳವಾರ ಅಂತಲೂ ಏನಿಲ್ಲ, ಬಟ್ ಆವತ್ತಿನ ದಿನವೇ ಪೂಜೆ, ಸೋಮವಾರ ಪೂಜೆ ಎಲ್ಲ ಮಾಡಿದ್ನಲ್ಲ, ಅದಾದಮೇಲೆ ಅವರೆಲ್ಲ ಪೂರ್ತಿ ಫಿಟ್ ಎಲ್ಲ ಆದಮೇಲೆ ಅದಕ್ಕೆ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ಕೆಲಸನ ಶುರು ಮಾಡಿದೆ ಅದರಲ್ಲಿ. ಸೊ ತುಂಬ ಖುಷಿಯಾಯಿತು. ಎಷ್ಟೋ ದಿನದಿಂದ ಅನ್ಕೋತಾ ಇದ್ದೆ ತೊಗೋಬೇಕು ತೊಗೋಬೇಕು ಅಂತ ಅಂದ್ಬಿಟ್ಟು, ತೊಗೊಳಕ್ಕೆ ಆಗಿರಲಿಲ್ಲ. ಸೊ ಫೈನಲಿಯಾಗಿ ವಾಷಿಂಗ್ ಮಿಷಿನ್ ತೊಗೊಂಡಿದ್ದಾಯಿತು. ಸೊ ನೋಡಿ ಇವಾಗ ಅದರಲ್ಲಿ ಬಟ್ಟೆ ವಾಶಿಗೂ ಕೂಡ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ. ನಾನು ತೊಗೊಂಡಿರೋದು ಅಂತಲ್ಲ, ಅವರು ಕಂಪ್ನಿಯವರು ಕೂಡ ಹೇಳ್ತಾಯಿದ್ರು ತುಂಬ ಚೆನ್ನಾಗಿರೋದನ್ನೇ ಸೆಲೆಕ್ಟ್ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು. ಅದಾದಮೇಲೆ ಇದು ಮಂಗಳವಾರ ಸಂಜೆ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ರೆಡಿಯಾಗಿದ್ದೆ. ಸೊ ಇವಾಗ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು, ಜಾತ್ರೆಗೆ ಹೋಗಬೇಕು ಅಂತ ಹೇಳಿದ್ದೆ ಅಲ್ವಾ, ಸೊ ಜಾತ್ರೆಗೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ಸೊ ನನ್ನ ಹಸ್ಬೆಂಡು ಮತ್ತು ಪಾಪು ಹೊರಗಡೆ ವೆಯ್ಟ್ ಮಾಡ್ತಾಯಿದ್ರು. ಅದಾದಮೇಲೆ ಇಲ್ಲಿಂದ ಹೊರಟ್ವಿ ನಾವು ಬೈಕಲ್ಲಿ. ಸೊ ನೋಡಿ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ರು ಅಂದರೆ ತುಂಬ ಚೆನ್ನಾಗಿ ಹಾಕಿದ್ರು. ಅಲ್ಲೇ ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ಸೊ ಗುರುವಾರನೂ ಕೂಡ ಜಾತ್ರೆ ಇರೋದ್ರಿಂದ ಅಲಂಕಾರ ಎಲ್ಲ ಪೂರ್ತಿ ಪಿರಿಯಾಪಟ್ಟಣ ಏರಿಯಾಗಳಿಗೇ ಮಾಡಿದರು. ಮೇಯ್ನ್ ರೋಡ್ ಏನಿರುತ್ತೆ ಅಲ್ಲಿ ಚೆನ್ನಾಗಿ ಮಾಡಿದರು. ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೈಟ್ ಟೈಮು ಈ ಥರ ಹೊರಗಡೆ ಹೋಗೋಕ್ಕೆ ಲೈಟಿಂಗ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಸರ್ಕಲಲ್ಲೂ ಅಷ್ಟೇ, ಅಲ್ಲಿ ಒಂದು ಕಾವೇರಿ ಪ್ರತಿಮೆ ಮಾಡಿದ್ದಾರೆ, ಅಲ್ಲಂತೂ ತುಂಬ ಚೆನ್ನಾಗಿದೆ. ಇದಾದಮೇಲೆ ಇಲ್ಲಿ ಕಾಲೇಜ್ ಹತ್ರ ಗರ್ಲ್ಸ್ ಕಾಲೇಜ್ ಬರುತ್ತಲ್ಲ, ಅಲ್ಲಿ ಎಕ್ಸಿಬಿಷನ್ಗೆ ಹಾಕ್ಕೊಂಡಿದ್ದಾರೆ. ಅಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಎಕ್ಸಿಬಿಷನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಲಾಸ್ಟ್ ಇಯರ್ಗಿಂತನೂ ಕೂಡ ಈ ಸಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಾದಮೇಲೆ ಇಲ್ಲಿ ದೇವಸ್ಥಾನದ ಹತ್ರ ಬಂದ್ವಿ. ಫುಲ್ ರಶ್ ಇತ್ತು. ಲಾಸ್ಟ್ ಟೈಮ್ ಇಷ್ಟೊಂದು ರಶ್ ಇರಲಿಲ್ಲ ನಾವು ಹೋಗಿದ್ದ ಟೈಮ್ಗೆ. ಅದೇ ಟೈಮ್ಗೆ ಬಂದ್ವಿ, ಬಟ್ ತುಂಬ ರಶ್ ಇತ್ತು. ದೇವಸ್ಥಾನದ ಒಳಗಡೆ ಹೋಗೋಕ್ಕಾಗಲಿಲ್ಲ. ಅಲ್ಲಿ ತೇರೇನಿದೆ ಅದಕ್ಕೆ ನಮಸ್ಕಾರ ಮಾಡಿಕೊಂಡು ನಾವು ಜಾತ್ರೆ ನೋಡಿಕೊಂಡು ಹೊರಟ್ಬಿಟ್ವಿ. ಸೊ ನೋಡಿ ಜಾತ್ರೆ ತುಂಬ ಚೆನ್ನಾಗಿ ಕಟ್ಟಿತ್ತು. ಎಷ್ಟು ಕತ್ತಲೆ ಆಗಿತ್ತು ಅಂದರೆ 8:30 ಆಗಿತ್ತು ನಾವು ಅಲ್ಲಿಗೆ ಹೋಗಬೇಕಾದ್ರೆ. ಅಷ್ಟಾದರೂ ಕೂಡ ಜನ ಮಾತ್ರ ಕಡಿಮೆನೇ ಆಗಿರಲಿಲ್ಲ, ತುಂಬ ಜನ ಇದ್ದರು. ಅದಾದಮೇಲೆ ಕೆಲವೊಂದು ಥಿಂಗ್ಸ್ ತೊಗೊಂಡೆ ಅಷ್ಟೇ. ಮತ್ತು ಗುರುವಾರನೂ ಇದೆಯಲ್ಲ, ಆವಾಗ ತೊಗೊಂಡ್ರಾಯಿತು ಅಂದ್ಬಿಟ್ಟು ಜಾಸ್ತಿ ಏನು ತೊಗೊಳಕ್ಕೆ ಹೋಗಲಿಲ್ಲ. ಅದಾದಮೇಲೆ ಇಲ್ಲಿ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು ಗೊಂಬೆಗಳು, ಕ್ಯೂಟ್ ಕ್ಯೂಟಾಗಿತ್ತು.
ಮಾಮೂಲಿ ನಾರ್ಮಲ್ ಗೊಂಬೆಗೆ ಈ ಥರ ಬಟ್ಟೆನ ಸ್ಟಿಚ್ ಮಾಡಿ ಅಂಟಿಸಿದ್ದಾರೆ ಅಷ್ಟೇ ನೋಡಿದೆ. ಸೊ ತುಂಬ ಚೆನ್ನಾಗಿತ್ತು. ಅದಕ್ಕೆ ಅದರದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅದಾದಮೇಲೆ ಇಲ್ಲಿ ವಿಗ್ರಹಗಳದ್ದು ಇಟ್ಟಿದ್ದರು. ಸೊ ಕೃಷ್ಣ ಆಗಿರ್ಬೋದು, ಸರಸ್ವತಿ, ಶಾರದಾ, ಏನೇ ಅದು ಎಲ್ಲ ಥರ ವಿಗ್ರಹಗಳದ್ದು ಕೂಡ ಇಲ್ಲಿ ಇಟ್ಟಿದ್ದರು. ಅದನ್ನು ಕೂಡ ನೋಡಿಕೊಂಡು ಫೈನಲಿ ನಾವು ಎಕ್ಸಿಬಿಷನ್ಗೆ ಬಂದ್ವಿ. ಸೊ ನನ್ನ ಮಗನಿಗೆ ಜಾತ್ರೆ ಅಂದರೆ ಎಕ್ಸಿಬಿಷನ್ಗೆ ಬರೋದೇ ಖುಷಿ ಅವನಿಗೆ. ಜಾತ್ರೆ ನೋಡೋದಕ್ಕಿಂತ ಎಕ್ಸಿಬಿಷನ್, ಆಟ ಸಾಮಾನು ಈ ಥರ ತಗೊಳ್ಳೋಕ್ಕೆ ಅವನಿಗೆ ತುಂಬ ಖುಷಿಯಾಗುತ್ತೆ. ಸೊ ಎಕ್ಸಿಬಿಷನ್ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಈ ಸಲ ಅಂತೂ. ಅದಾದಮೇಲೆ ಅವನಿಗೂ ಕೂಡ ಒಂದೆರಡು ಕಡೆ ಆಟ ಆಡಿಸಿದ್ವಿ. ಆಟ ಆಡಿಸಿ ಆಮೇಲೆ ಹೊರಟ್ಬಿಟ್ವಿ. ನಾವು ಇಲ್ಲಿ ಬರಬೇಕಾದ್ರೆ 8:45 ಆಗಿಬಿಟ್ಟಿತ್ತು. ಅಲ್ಲಿ ದೇವಸ್ಥಾನದ ಹತ್ರ ಎಲ್ಲ ಮುಗಿಸಿ ಬರೋ ಹೊತ್ತಿಗೆ 8:30, 8:45 ಆಗೋಗಿತ್ತು. ಸೊ ನೋಡಿ ಎಷ್ಟು ಚೆನ್ನಾಗಿ ಜಾತ್ರೆ ಇದಾಗಿತ್ತು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇಲ್ಲಿ ಡ್ರೆಸ್ಸು, ಬ್ಯಾಗು, ಸ್ಲಿಪ್ಪರ್ಸು ಎಲ್ಲವೂ ಕೂಡ ಚೆನ್ನಾಗಿತ್ತು. ಸುಮ್ಮನೆ ಹಂಗೆ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ, ತೊಗೊಳಕ್ಕೆ ಹೋಗಲಿಲ್ಲ ನಾನು. ಅದಾದಮೇಲೆ ಇಲ್ಲಿ ನನ್ನ ಮಗ ಕಾರ್ ಏನಿದೆ ಇಲ್ಲಿ ಈ ಕಡೆ ಆಟ ಆಡಬೇಕು ನಾನು ಅಂತಂದ. ಅದಾದಮೇಲೆ ಸರಿ ಅಂತ ಅಂದ್ಬಿಟ್ಟು ಅಲ್ಲಿ ಒಂದು ಕಡೆ ಕೂರಿಸಿದ್ವಿ. ಅದು ಫುಲ್ ಎಂಜಾಯ್ ಮಾಡ್ತಾನೆ ಅವನಿಗೆ, ಈ ಥರ ಎಲ್ಲ ಆಟ ಆಡೋಕ್ಕೆ ತುಂಬ ಇಷ್ಟಪಡ್ತಾನೆ. ಸೊ ಇವಾಗ ಒಂದೆರಡು ಕಡೆ ಆಟ ಆಡಿಸಿ ಅದಾದಮೇಲೆ ನಾವು ಹೊರಟಿದ್ದು. ಸೊ ತುಂಬ ಖುಷಿಯಾಯಿತು. ಇಲ್ಲಂತೂ ನೋಡೋಕ್ಕೆ ಕಿರ್ಚಾಡ್ತಿದ್ರು, ನೋಡೋಕ್ಕೇ ಫುಲ್ ಖುಷಿಯಾಗಿತ್ತು. ಬಟ್ ಭಯನೂ ಕೂಡ ಇರುತ್ತೆ ಅಲ್ಲೆಲ್ಲ ಹೋಗೋಕ್ಕೆ. ನನಗೆ ನಿಜವಾಗ್ಲೂ ಕೂಡ ಭಯ ಇರುತ್ತೆ. ನಮ್ಮ ಮನೆಯವ್ರು ಹೋಗು ಬೇಕಿದ್ರೆ ಅಂತ ಹೇಳಿದ್ರು, ನಾನು ಹೋಗಲಿಲ್ಲ, ನಂಗೆ ಆ ಥರ ಎಲ್ಲ ಹೋಗೋಕ್ಕೆ ಭಯ. ಸೊ ಇದಾದಮೇಲೆ ಪಾಪು ಆಟ ಆಡಿಸಿ ಅಲ್ಲೇ ಸ್ನ್ಯಾಕ್ಸ್ ಸೆಂಟರ್ ಇತ್ತು, ಸ್ನ್ಯಾಕ್ಸ್ ತೊಗೊಂಡ್ವಿ. ಫಸ್ಟು ಸೇವ್ ಪುರಿ ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ಸೇವ್ ಪುರಿ ತೊಗೊಂಡೆ, ಅಷ್ಟೊಂದು ಲೈಕ್ ಆಗಲಿಲ್ಲ. ಅದಾದಮೇಲೆ ಮತ್ತೆ ಗೋಬಿ ಹೇಳಿ ಗೋಬಿ ತಿಂದ್ಕೊಂಡು ಅದಾದಮೇಲೆ ಮನೆಗೆ ಬಂದೆ. ಸೊ ಇನ್ನು ಮನೆಗೆ ಬಂದು ಕಂಟಿನ್ಯೂ ಮಾಡಲಿಲ್ಲ.
Hi friends, welcome back. ನಾನು ಇನ್ನು ನೈಟ್ ಇನ್ನು ಮನೆಗೆ ಬಂದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಲೇಟಾಗಿತ್ತು. ಸೊ ಇದು ನೆಕ್ಸ್ಟ್ ಡೇ. ಸೊ ಕೆಲವೊಂದು ಶಾಪ್ ಮಾಡಿದೆ. ಸೊ ಜಾಸ್ತಿ ಐಟಮ್ಸ್ ತೊಗೊಬರಲಿಲ್ಲ, ಕೆಲವೊಂದನ್ನು ಶಾಪ್ ಮಾಡಿದ್ದೀನಿ. ಈಗ ಏನೇನು ತಂದಿದ್ದೀನಿ ಅಂತ ತೋರಿಸ್ಬಿಡ್ತೀನಿ ಬೇಗ ಬೇಗ. ಸೊ ಫಸ್ಟಿಗೆ ಮೂರು ಈ ಥರ ಸೌಟ್ಗಳೇನಿದೆ ಇದನ್ನು ತೊಗೊಂಡಿದ್ದೀನಿ, ಮೂರು ತೊಗೊಂಡಿದ್ದೀನಿ. ಇದು 100 ರೂಪಾಯಿಗೆ ಮೂರು, ಯಾವ್ದು ಬೇಕಿದ್ರೂ ತೊಗೋಬೋದು ಅಂತ ಹೇಳಿದರು. ಸೊ ಇದು 100 ರೂಪಾಯಿಗೆ 3 ಸೆಟ್ ತೊಗೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸು ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಈ 3 ಪೀಸ್ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದೆರಡು ಕೋಮ್ಗಳು ಬೇಕಿತ್ತು. ಸೊ ಇದು 2 ಎಕ್ಸ್ಟ್ರಾ ಇರಲಿ ಅಂದ್ಬಿಟ್ಟು 2 ಕೋಮ್ ತೊಗೊಂಡಿದ್ದೀನಿ. ಹಾಗೆ ಕ್ಲಿಪ್ಸ್ ಪೂರ್ತಿ ಇದೊಂದು ಪ್ಯಾಕು. ಹಾಗೆ ಲಿಪ್ ಬಾಮು. ಮತ್ತು ಇದು remover, nail polish remover pack ಇದು. ಸೊ ನೆಕ್ಸ್ಟ್ ಅದಾದಮೇಲೆ ಬ್ಲೆಂಡರು. ಫಸ್ಟ್ ಒಂದಿತ್ತು, ಅದು ಏನಾಯ್ತೋ ಗೊತ್ತಿಲ್ಲ, ಕಳೆದೋಗಿದೆಯಾ ಇಲ್ಲ ಎಲ್ಲಾರು ಹಾಕಿದ್ದೀನೋ ಗೊತ್ತಿಲ್ಲ, ಸಿಗ್ತಾ ಇರಲಿಲ್ಲ. ಬಟ್ ಇದೊಂದು ಬ್ಲೆಂಡರ್ ತೊಗೊಂಡು ತುಂಬ ಚೆನ್ನಾಗಿದೆ. ಸೊ ಲಾಸ್ಟ್ ಯಾವ ಟೈಮ್ ತೊಗೊಂಡಿದ್ದ ಥರನೇ ಇದೆ. ಸೊ ಹಾಗಾಗಿ ಇಷ್ಟ ಆಯಿತು. ಸೊ ಇದೊಂದು ತೊಗೊಂಡಿದ್ದೀನಿ ಬ್ಲೆಂಡರ್ ಒಂದು. ಮತ್ತು ಇನ್ನೊಂದು ಜಾಲರಿ, ಇದು ಸಾಸರ್ ಬರುತ್ತಲ್ಲ ಅದು, ತರಕಾರಿ ಸಾಂಬಾರೆಲ್ಲ ಮಾಡುವಾಗ ಏನಾದ್ರು ತೊಳೆದಿಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಸಾಸರ್ ಇದು. ಸೊ ಇದು ಕೂಡ ಇಷ್ಟ ಆಯಿತು. ಸೊ ಹಾಗಾಗಿ ಇದೊಂದು ತೊಗೊಂಡಿದ್ದೀನಿ. ಸೊ ಇಷ್ಟೇ ಶಾಪ್ ಮಾಡಿರೋದು. ಮತ್ತು ನನ್ನ ಮಗನಿಗೆ ಆಟ ಸಾಮಾನು ಅಂತ ಏನೂ ತೊಗೊಳ್ಳಿಲ್ಲ. ಸೊ ಇನ್ನೂ ಇದೆಯಲ್ಲ ಹೋಗೋಣ ಅಂತ ಅಂದ್ಬಿಟ್ಟು ಇನ್ನೇನು ತೊಗೊಳ್ಳಿಲ್ಲ, ಇಷ್ಟೇ ತೊಗೊಂಡಿದ್ದು. ಸೊ ಇಷ್ಟೇ ಹೇಳಬೇಕಿತ್ತು. ಸೊ ಕ್ಲಿಪ್ಗಳಷ್ಟೇ, ಇದು ಸೆಟ್ ಇದು 30 ರುಪೀಸ 20 ರುಪೀಸ ಗೊತ್ತಿಲ್ಲ ನನಗೆ ಸರಿಯಾಗಿ, ಮರ್ತೋಗಿದೆ. ಸೊ ಇದೊಂದು ಪೂರ್ತಿ ಸೆಟ್ ತೊಗೊಂಡೆ. ಸೊ ಇದು ಕ್ಲಿಪ್ಗಳು ಎಷ್ಟಿದ್ರು ನನ್ನ ಹತ್ರ ಸಾಕಾಗೋದೇ ಇಲ್ಲ, ಏನೇನಾದ್ರು ಮುರಿದೋಗ್ತಿರುತ್ತೆ, ಇಲ್ಲ ಕಳ್ದು ಹಾಕಿರ್ತೀನಿ, ಎಲ್ಲಾರು ಇಟ್ಬಿಟ್ಟು ಮರ್ತು ಬಿಡ್ತೀನಿ. ಸೊ ಇಷ್ಟ ಆಗಿತ್ತು ನಮ್ಮ ಜಾತ್ರೆ ಶಾಪಿಂಗು. ಸೊ ಗುರುವಾರ ಮತ್ತೆ ಒಂದು ಜಾತ್ರೆ ಇದೆ. ಸೊ ಅಲ್ಲಿಗೂ ಹೋದಾಗ ಏನೇನು ತೊಗೋತೀನಿ ನಾನು ಶೇರ್ ಮಾಡ್ತೀನಿ ನಿಮ್ಮ ಹತ್ರ. ಸೊ ಈ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ನಾನು ನಿಮಗೆ ಮತ್ತೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care and bye bye, see you. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thanks for watching.